ಹಲ್.
ಹಲೋ, ಏ ತಡಿ, ನಾ ಸೌಂಡ್ ಕೊಡ್ರಿ, ತಡಿ, ಮಾತಾಡ್ಸ್ಬೇ ಹುಡ್ರಿ ಪಾಪ ಎಟ್ಟು ಹುಡ್ರು ಬಂದವ ಇಲ್ಲಿ.
ಆರಾಮದಿರಿಲ್ರಿ?
ಇನ್ನೊಮ್ಮೆ ಇನ್ನೊಮ್ಮೆ.
ಆರಾಮದಿರಿಲ್ಲ ಎಲ್ಲಾರು? ನಿಮ್ ಜೋಶ್ನಾಗ ಗೊತ್ತಾಗತೈತ್ ಬಿಡ್ರಿ ನೀವು ಮಸ್ತ್
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅವ್ರು ಆರಾಮದಾರೆ. ಮೊದಲ ಹೊಳಸಾಲ್ ದಂಡಿ ಮಂದಿ, ಫುಲ್ ತಿಂಡಿ ಮಂದಿ.
ಹೊಳಗ ಎದ್ದೆದ ಎದ್ದೆದ ಬಂದಾರ ಇವ್ರು.
ಯಾರು ಎದ್ದೆದ್ ಬರೋ ಮಂದಿ ಅಲ್ಲದ, ಎಬ್ಸಿ ಎಬ್ಸಿ ಕಳ್ಸೋ ಮಂದಿ ಅದ. ನೋಡು, ಊರ್ ತನ ನೀರ್ ಬಂದ್ರು ಬಗ್ಗಿಲ್ಲ, ಇನ್ನು ನಿನಗ್ ಬಗ್ತಾರ ಅವ್ರ. ಬರ್ಲಿ ಒಂದ್ಸರಿ ಕೃಷ್ಣಾ ತೀರದ ಹುಲಿಗಳೇ. ಈಗ ಮಾತಾಡ್, ನಿನ್ ಪಾಳಿ ಐತ್ ನೋಡ್.
ಬಾಡಪ್ಪ, ನಾವು ಸೈಲೆಂಟ್ ಅಕ್ಕಿ ಶಾನೆ ಅದೀವಿ ನಾವು. ನೋಡಣ್ಣ, ಹೆಚ್ಚಿಗೆ ವೈನಿ
ಅಣ್ಣನ ಬಾಯ್, ಅಣ್ಣನ ಬಾಯ್. ಏ! ಅವ್ರು ಎಲ್ಲಾರು ಅಣ್ಣ ಅನ್ಕೊಂತ ಹೊಟ್ರ ಮಠಕ್ ಹೋಗೋದ ಅಣ್ಣ ಒಬ್ರ.
ಮತ್ತೆ ಎಲ್ಲಾರ್ಗು ಮಾಮ, ನಾವ್ ಮಟ್ಟಕ್ ಹೋಗುನೇನ?
ನಡಿತೈತಿ, ನಮ್ಮ ಮಠಕ್ಕೆ ಖಾಲಿ ಅದಾವ ಸೀಟ್.
ಬೇಡ, ಹಂಗೆಲ್ಲ ಇರಂಗಿಲ್ಲ.
ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಕೇಳಿ ಅದ್ಭುತವಾದ ಗೀತೆ ನಮ್ಮ ತಂಡದ ಗಾಯಕಿ ಪ್ರಿಯಾಂಕಾ ಅವರ ಕಂಠ ಸಿರಿಯಲ್ಲಿ.
ಕೋಲೂರು ಮಠದ ಅಜ್ಜರಾದಂಥ ಶ್ರೀ ಗುರುಬಸಯ್ಯ ಮುತ್ಯಾರು ಅವರ ವೇದವಾಕ್ಯದಲ್ಲಿ ನಡೆದು ಬಂದವರು ನಾವು. ನನಗೂ ಕೂಡ ಆಶೀರ್ವಾದ ಮಾಡಿದವರು ಶ್ರೀ ಗುರುಬಸಯ್ಯ ಮುತ್ಯಾರರೇ. ಕರೆ ಹೇಳ್ಬೇಕಂದ್ರ ನಾವು ಭಾಳ ಸಣ್ಣವ್ರು ಇರ್ತಾಗಿಂದ ನೋಡ್ಕೊತ ಬಂದಿದ್ದೀವಿ. ಅವ್ರು ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತುಗಳು ಸತ್ಯವಾಗಿ ನಮ್ಮ ಊರಾಗ ನಡೆದವು, ನಿಮ್ಮ ಊರಾಗೂ ನಡೆದಾವ ತೇಕ್ರಿ ಅಂದ ಭಾಳ ಕೇಳಿ ನಾನು. ಸಾಕ್ಷಾತ್ ಸದಾಶಿವನ ಅವತಾರ ಶ್ರೀ ಗುರುಬಸಯ್ಯ ಮುತ್ಯಾರು ಈಗ ಅವರ ಕಾರಕೀರ್ತಿಯನ್ನ ನಡೆಸ್ಕೊತ ಹೊಂಟಾರ. ಚಿನ್ನು ಮುತ್ಯಾರಾಗ್ಲಿ, ನಮ್ಮ ಮುತ್ಯಾರು ಚಿಕ್ಕಯ್ಯ ಮುತ್ಯಾರು ಅವರ ರೂಪದಾಗ ನಾವು ನಮ್ಮ ಕೋಲೂರು ಕ್ಷೇತ್ರದ ಎಲ್ಲಾ ಭಕ್ತಾದಿಗಳು ಸದಾಶಿವ ಮುತ್ಯಾನ ಕಾಣತ್ತೀವಿ. ಅವ್ರು ಹೇಳಿದ ಪ್ರತಿಯೊಂದು ಮಾತು ಕೂಡ ಸತ್ಯವಾಗಿ ನಡೆದವು. ನಿಮ್ಮೂರಿನಲ್ಲಿ ಒಂದು ಪವಾಡ ನಡೆದೈತಿ. ಅದೇನಪ್ಪಾ ಅಂತಂದ್ರ, ಹೋದ ವರ್ಷ ಭಿಕ್ಷಕ್ ಬಂದಾಗಿಲ್ರ, 2019ರಾಗ ನಿಮ್ಮೂರಿಗೆನ ಭಿಕ್ಷಕ್ ಬಂದಿರತ್ತ. ಇನ್ನು ನಾ ಬರುದಿಲ್ಲ, ಚಿಕ್ಕ ಮುತ್ಯಾರು ಬರ್ತಾರಂತ ಹೇಳಿದ್ರು, ಹೌದಲ್ರಿ?
ಅಷ್ಟೊಂದು ಸತ್ಯತೆ ತುಂಬಿರ್ತಕ್ಕಂಥ ಶ್ರೀ ಗುರು ಗುರುಬಸಯ್ಯ ಮುತ್ಯನವರ ಪ್ರತಿಯೊಂದು ಮನೆಗಳಲ್ಲೂ ಇವತ್ತು ಫೋಟೋ ಹಾಕಿ ಪೂಜೆ ಮಾಡ್ತಾರೋ ನಮ್ಮ ಊರಾಗ. ಅಷ್ಟೊಂದು ಸತ್ಯತೆ ತುಂಬಿರ್ತಕ್ಕಂಥ ದೇವರ ರೂಪ. ಅವ್ರ ಮೇಲೆ ಒಂದು ಭಕ್ತಿ ಗೀತೆ ಬರ್ದನಿ. ಇನ್ನೊಂದೆರಡು ಗೀತೆಗಳಾದ ನಂತರ ಆ ಗೀತೆಯನ್ನು ಹಾಡ್ತೀನಿ. ಅಲ್ಲಿವರೆಗೂ ಕಾಯ್ಕೋತ ಕೂತಾರ ನಮ್ಮ ಭಕ್ತರು, ಜಾನಪದ ಭಕ್ತರು. ಸ್ವಲ್ಪ ಅವ್ರನ್ನು ಸಮಾಧಾನ ಮಾಡೋಣ.
ಹಲೋ. ಆಗಮಿಸ್ತಾ ಇದ್ದಾರೆ. ಅವರು ಕೂಡ ಸ್ವಾಗತವನ್ನು ಮಾಡ್ತಾ ಈಗ
ವೇದಿಕೆಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಸ್ವಾಗತಿಸಬೇಕು.
ಎಲ್ಲರೂ ಆರಾಮದ್ರಿ ಹುಲಿಗಳ? ಸಮಸ್ತ ಮೈಗೂರು ಗ್ರಾಮದ ಎಲ್ಲ ಹಿರಿಯರಿಗೂ ತಾಯಂದಿರಿಗೂ, ಶ್ರೀ ಸದಾಶಿವ ಜಾತ್ರಾ ಮಹೋತ್ಸವದ ಎಲ್ಲ ಕಮಿಟಿಯ ಸರ್ವ ಸದಸ್ಯರಿಗೂ, ನಮ್ಮ ಕೃಷ್ಣಾ ತೀರದ ಗಾನ ಕೋಗಿಲೆ ಕೃಷ್ಣಾ ಮೆಲೋಡಿಸ್ ಕಲಾ ತಂಡದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಹಾಣ ತೆಳಗ್ ಬರ್ಲ್ಯಾ? ಹಾಗೆ ಸೌಂಡ್. ಓಕೆ, ಈಗ ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪ್ರಿಯಾ ಗುಳೇದಗುಡ್ಡ ಅವರ ಕಂಠ ಸಿರಿಯಲ್ಲೇ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ ಅಣ್ಣ, ಚಪ್ಪಾಳೆ ಹೊಡ್ರಿ, ಇನ್ನೂ ಜೋರ ಚಪ್ಪಾಳೆ ಬರ್ಲಿ. ಹಲೋ, ಏ ತಡಿ ಅಣ್ಣ, ಸೌಂಡ್ ಕೊಡ್ರಿ ತಡಿ, ಮಾತಾಡ್ಸ್ಬೇ ಹುಡ್ರಿ ಪಾಪ ಎಟ್ಟು ಹುಡ್ರು ಬಂದವ ಇಲ್ಲಿ.
ಆರಾಮದಿರಿಲ್ರಿ?
ಏನಮ್ಮಣ್ಣ ಏನಮ್ಮ?
ಆರಾಮದಿರಿಲ್ಲ ಎಲ್ಲಾರು? ನಿಮ್ ಜೋಶ್ನಾಗ ಗೊತ್ತಾಗತೈತ್ ಬಿಡ್ರಿ ನೀವು ಮಸ್ತ್.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅವ್ರು ಆರಾಮದಾರೆ. ಮೊದಲ ಹೊಳಸಾಲ್ ದಂಡಿ ಮಂದಿ, ಫುಲ್ ತಿಂಡಿ ಮಂದಿ.
ಹೊಳಗ ಎದ್ದೆದ ಎದ್ದೆದ ಬಂದಾರ ಇವ್ರು.
ಯಾರು ಎದ್ದೆದ್ ಬರೋ ಮಂದಿ ಅಲ್ಲದ, ಎಬ್ಸಿ ಎಬ್ಸಿ ಕಳ್ಸೋ ಮಂದಿ ಅದ.
ನೋಡು, ಊರ್ ತನ ನೀರು ಬಂದ್ರು ಬಗ್ಗಿಲ್ಲ, ಇನ್ನು ನಿನಗ್ ಬಗ್ತಾರ ಅವ್ರ? ಬರ್ಲಿ ಒಂದ್ಸರಿ ಕೃಷ್ಣಾ ತೀರದ ಹುಲಿಗಳೇ. ಈಗ ಮಾತಾಡ್, ನಿನ್ ಪಾಳಿ ಐತ್ ನೋಡ್. ಓಕೆ.
ಬಾಡಪ್ಪ, ನಾವು ಸೈಲೆಂಟ್ ಅಕ್ಕಿ, ಶಾನೆ ಅದೀವಿ ನಾವು.
ಹಾ.
ನೋಡಣ್ಣ, ಹೆಚ್ಚಿಗೆ ಮಾತಾಡಿದೆ ಅಂದ್ರ ವೈನಿ ಮುಂದೆ ಬಿಡ್ತೀನಿ.
ಅಣ್ಣನ ಬಾಯ್, ಅಣ್ಣನ ಬಾಡ. ಏ, ಅವ್ರು ಎಲ್ಲಾರು ಅಣ್ಣ ಅನ್ಕೊಂತ ಹೊಟ್ರ ಮಠಕ್ಕೆ ಹೋಗೋದ ಅಣ್ಣ ಒಬ್ರ ಮಾವ ಅನ್ರಿ.
ಮತ್ತೆ ಎಲ್ಲಾರ್ಗು ಮಾಮ, ನಾವ್ ಮಟ್ಟಕ್ಕೆ ಹೋಗುನೇನ?
ನಡಿತೈತಿ, ನಮ್ಮ ಮಠದ ಖಾಲಿ ಅದಾವ ಸೀಟ್.
ಬೇಡ, ಹಂಗೆಲ್ಲ ಇರಂಗಿಲ್ಲ.
ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಕೇಳಿ ಅದ್ಭುತವಾದ ಗೀತೆ ನಮ್ಮ ತಂಡದ ಗಾಯಕಿ ಪ್ರಿಯಾಂಕಾ ಅವರ ಕಂಠ ಸಿರಿಯಲ್ಲಿ. ಈಗ ಮುಂದಿನದಾಗಿ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ. ಏ, ಅವೇ ಚಾಟಿಂಗ್ ಸಾಕ್ ಬಾ. ಜೈ ಜೈ ಜಾನು. ಓರಿ ಅಲ್ಲಿ ಬರ್ಲಿ, ಆ? ಅಲ್ಲಿ ನಾಳೆ ಮುಂಜಾನೆ ಮಾತಾಡ್ಬಿಡೋಣ, ಈಗ ಬ್ಯಾಡ ಈಗ. ಪಾಪ ಕಮಿಟ್ರ್ ಕರ್ಸ್ಯಾರ, ಅಲ್ಲಿ ಬಂದೆ ಅಂದ್ರೆ ನನ್ನ ತೌಡ್ ತಗೋತಾರ. ಹಾ, ಎಟ್ಟು ಬರಿಗೆಟ್ಟು ಯಾರು ಸಿಕ್ಕೇ ಇಲ್ಲ. ಏನ್ ಏನ್ ಅನ್ನ ಸೈಡ್ಗೆ ಹೋಗ್ಯಾವ? ಓಕೆ, ನೀ ಯಾರ? ಎಷ್ಟು ಚಂದ.